ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇದು ಮಸ್ತ್ ಮಸ್ತ್ ಪಾಲಿಟಿಕ್ಸ್. ಯಾರು ಅಪಹಾರ್ಥ ಮಾಡ್ಕೋಬೇಡಿ, ಇದು ಇರೋದೇ ಹಿಂಗೆ. ಇವತ್ತು ನಾವು ತಗೊಂಡಿರೋದು ಜಾರಿ ಬಿದ್ದ ಜಾಣ ರಮೇಶ್ ಜಾರಕಿಹೊಳಿ ಅವರನ್ನ. ಲೈಟ್ ಆಗಿ ಕಾಲು ಎಳೆಯೋಣ, ಅವರು ಬೇಜಾರ್ ಮಾಡ್ಕೊಳ್ಳೋ ಮೊದಲು ಟಾಪಿಕ್ ಚೇಂಜ್ ಮಾಡಿ ಮುಂದಕ್ಕೆ ಹೋಗೋಣ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಅಕ್ಷತಾ ಕುಲಕರ್ಣಿ. ಯಾವಾಗ್ಲೂ ಸಿಡಿ ಸಿಡಿ ಅಂತಿದ್ದ ನಮ್ಮ ಗೋಕಾಕ್ ಕಿಂಗ್ ರಮೇಶಣ್ಣ ಇದ್ದಕ್ಕಿದ್ದ ಹಾಗೆ ಕೈಯಲ್ಲಿ ಕರದಂಟ್ ಪ್ಯಾಕೆಟ್ ಹಿಡ್ಕೊಂಡು ಸಿಎಂ ಸಿದ್ದರಾಮಣ್ಣನ ಮೀಟ್ ಮಾಡೇ ಬಿಟ್ರಂತೆ ನೋಡಿ. ಅಷ್ಟೇ ಅಲ್ಲ, ಸಿದ್ದಣ್ಣನ್ ಕಿವಿಲಿ ಅದೇನೋ ಗುಸುಗುಸು ಪಿಸ ಪಿಸ ಅಂದಿದ್ದಾರಂತೆ ಅನ್ನೋ ಸುದ್ದಿ ರಾಜಕೀಯ ವಲಯದಲ್ಲಿ ಕೆಲವರ ತಲೆಯನ್ನು ಕೆಡಿಸಿದೆಯಂತೆ. ಇಷ್ಟಕ್ಕೂ ಭೇಟಿ ಮಾಡೋದಕ್ಕೆ ಸಿದ್ದರಾಮಯ್ಯನವರಿಗೆ ಹುಷಾರಿಲ್ಲ ಅನ್ನೋದು ಒಂದು ನೆಪ ಅಷ್ಟೇ. ಆದ್ರೆ ಅಲ್ಲಿ ನಡೆದಿದ್ದು ಮಾತ್ರ ಡಿ ಕೆ she ಜಪ ಅನ್ನೋದು ಗುಟ್ಟಿನ ಸಮಾಚಾರ. ಅಂದ್ಹಾಗೆ ರಮೇಶನ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಬಿಜೆಪಿ ಆಪರೇಷನ್ ಕಮಲದ ಸಿಸರಿನ್ ಬೇಬಿ ಆಗಿದ್ದಕ್ಕೂ ಕೂಡ ಕಾರಣ ಡಿ ಕೆ she ಅಂದ್ರೆ ತಪ್ಪಾಗೋದಿಲ್ಲ. ಡಿ ಕೆ she ಹಾಗೂ ರಮೇಶ್ ಜಾರಕಿಹೊಳಿ ಮೊದ್ಲು ಒಂದೇ ಪಕ್ಷದಲ್ಲಿದ್ದವರೇ. ಯಾವಾಗ ಡಿ ಕೆ she ಅವರು ಕನಕಪುರದಿಂದ ಬೆಳಗಾವಿ ತನಕ ತಮ್ಮ ಮೂಗನ್ನ ಓವರ್ ಸೈಜ್ ಮಾಡಿ ತೋರಿಸ್ಕೊಂಡು ಜಾರಕಿಹೊಳಿ ಬ್ರದರ್ಸ್ಗೆ ಮೂಗುದಾರ ಹಾಕೋದಕ್ಕೆ ಹೊರಟ್ರೋ ಅಲ್ಲಿ ಎಲ್ಲ ಎಡವಟ್ಟಾಗಿ ಹೋಯ್ತು ನೋಡಿ. ಅಲ್ಲಿಂದ ಆಚೆಗೆ ಬೆಳಗಾವಿ ದೊರೆಗೂ ಕನಕಪುರದ ಬಂಡೆಗೂ ಶುರುವಾದ ಯುದ್ಧ ರಷ್ಯಾ ಉಕ್ರೇನ್ ಯುದ್ಧದ ಹಾಗೆ ಇವತ್ತಿಗೂ ನಿಂತಿಲ್ಲ. ಈ ಯುದ್ಧದ ಪರಿಣಾಮ ನಡೆದ ಸಿಡಿ ಬ್ರಹ್ಮಾಸ್ತ್ರದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೆನ್ಸಾರ್ ಕಾರಣ ಅದನ್ನ ಇಲ್ಲಿ ಹೆಚ್ಚು ಚರ್ಚೆ ಮಾಡೋದು ಬೇಡ ಬಿಡಿ. ಇದರಿಂದ ಸ್ವಲ್ಪ ಕಾಲ ತೆರೆಮರೆಯಲ್ಲಿದ್ದ ರಮೇಶ್ ಜಾರಕಿಹೊಳಿ ಈಗ ಮತ್ತೆ ಸರಿಯಾದ ಟೈಮ್ ನೋಡ್ಕೊಂಡು ಅಖಾಡಕ್ಕೆ ಇಳ್ದಿರೋ ಹಾಗಿದೆ. ಆ ಕಡೆ ಸಿಎಂ ಕುರ್ಚಿಗಾಗಿ ಸಿದ್ದು ಹಾಗೂ ಡಿಕೆ ಫೈಟ್ ಮಾಡ್ತಾ ಇರುವಾಗ್ಲೇ ಗೋಕಾಕ ಸಾಹುಕಾರ ಸಿದ್ದರಾಮಯ್ಯನವರನ್ನ ಮೀಟ್ ಮಾಡಿದ್ದಾರೆ ಅಂದ್ರೆ ಇದು ಡಿ ಕೆ ಶಿಗೆ ತಪ್ಪದೆ ಬಿಸಿ ತುಪ್ಪ ಆಗೋದು ಗ್ಯಾರಂಟಿ. ಇವತ್ತು ರಾಜ್ಯದಲ್ಲಿ ಬೆಳಗಾವಿನ ಬಿಟ್ಟು ಪಾಲಿಟಿಕ್ಸ್ ಮಾಡೋದು ಅಂದ್ರೆ ಲಕ್ಷ್ಮೀನ ಬಿಟ್ಟು ದೀಪಾವಳಿ ಮಾಡ್ದಂಗೆ ಸರಿ. ಹಾಗಾಗಿ ಜಾರಕಿಹೊಳಿ ಬ್ರದರ್ಸ್ ಎಲ್ರೂ ಸೇರಿ ಸಿದ್ದು ಬೆನ್ನ ಹಿಂದೆ ನಿಂತ್ರೆ ಅವರನ್ನ ಅಲ್ಲಾಡ್ಸೋದು ಬಂಡೆಗೂ ಕಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಈ ಕಡೆ ರಮೇಶ್ ಜಾರಕಿಹೊಳಿ ಈಗಾಗ್ಲೇ ಬಿಜೆಪಿಯಲ್ಲೂ ಬಂಡಾಯದ ಝಂಡಾ ಹಾರಿಸಿದ್ದಾಗಿದೆ. ಈ ಬಾವುಟ ಯಾವಾಗ ಬಿದ್ದು ಮಕಾಡೆ ಮಲಗುತ್ತೋ ಹ್ಮ್ ಹ್ಮ್ ಗೊತ್ತಿಲ್ಲ. ಹಾಗಾಗಿ ಸಿದ್ದರಾಮಯ್ಯನ ಜೊತೆ ಸೇರ್ಕೊಂಡು ರಮೇಶ್ ಅಣ್ಣ ಮತ್ತೆ ಮರಳಿ ಗೂಡಿಗೆ ಹೋದ್ರು ಆಶ್ಚರ್ಯನೇ ಇಲ್ಲ. ಇದು ಬೆಳಗಾವಿ ಚೆನ್ನಮ್ಮ ಅಂದ್ಕೊಂಡಿದ್ದ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಸ್ವಲ್ಪ ಕಸಿವಿಸಿ ಮಾಡಿದ್ರು ಆಶ್ಚರ್ಯ ಏನಿಲ್ಲ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಮತ್ತು ರಮೇಶ್ ಜಾರಕಿಹೊಳಿ ಭೇಟಿ ಡಿಕೆಶಿ ಮನಸ್ಸಿನಲ್ಲಿ ಸಂಶಯದ ನಾಟಿ ಮಾಡಿರೋದಂತೂ ಸತ್ಯ.
ಅಧಿವೇಶನ ಮುಗೀತಿದ್ದ ಹಾಗೆ ದೋಸ್ತಿ ಕುಸ್ತಿ ಕುರ್ಚಿ ಕದನಗಳೆಲ್ಲ ಮತ್ತೆ ಶುರುವಾಗೋದು ಗ್ಯಾರಂಟಿ. ಮುಂದೇನಾಗುತ್ತೋ ಕಾದು ನೋಡೋಣ. ಇದಾಗಿತ್ತು ಈ ದಿನದ ಮಸ್ತ್ ಮಸ್ತ್ ಪಾಲಿಟಿಕ್ಸ್. ನಾಳೆ ಮತ್ತೊಂದು ರಾಜಕೀಯ ರಗಳೆ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.